ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕೊನೆಗೂ ಕೂಡ ಸಂಧ್ಯಾ ಸಾವಿನ ಸತ್ಯ ಬಯಲಾಗ್ತದೆ. ಹಾಗಿದ್ರೆ ಸಂಧ್ಯಾ ಸತ್ತಿದ್ದು ನಿಜಾನ ಸುಳ್ಳ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ವಿಕ್ಕಿ ಎಂಗೇಜ್ಮೆಂಟ್ಗೆ ಹೋಗಿದ್ದ. ಇಲ್ಲಿ ವಿಕ್ಕಿ ಬಂಡವಾಳವನ್ನು ಬಟಾ ಬಯಲು ಮಾಡೋದಕ್ಕೆ, ಒಂದಷ್ಟು ಪ್ರೂಫ್ಸನ್ನು ಕಲೆ ಹಾಕೋದಕ್ಕೆ, ಸಂಧ್ಯಾ ಸಾವಿಗೆ ವಿಕ್ಕಿ ಕಾರಣ ಆಗಿರಬಹುದೇನು ಅಂತ ಅನ್ಕೊಂಡಿರ್ತಕ್ಕಂಥ ಭಾರ್ಗವಿ ಹೇಗಾದ್ರೂ ಮಾಡಿ ವಿಕ್ಕಿ ಫಿಂಗರ್ ಪ್ರಿಂಟ್ಸ್ನ ತಗೋಬೇಕು, ಒಂದಷ್ಟು ಸಾಕ್ಷಿಯನ್ನು ಕಲೆ ಹಾಕಬೇಕು ಅಂತಾನೆ ಆ ಒಂದು ಎಂಗೇಜ್ಮೆಂಟ್ಗೆ ಹೋಗಿರ್ತಾರೆ. ಆ ಒಂದು ಎಂಗೇಜ್ಮೆಂಟಲ್ಲಿ ಎಲ್ಲ ಕೂಡ ಎಂಗೇಜ್ ಆಗಿರೋ ಸಮಯದಲ್ಲಿ ವಿಕ್ಕಿಯ ಒಂದು ರೂಮಿಗೆ ನುಗ್ಗಿದೆ, ಒಂದಷ್ಟು ಸಾಕ್ಷಿಗಳನ್ನ ಕಲೆ ಹಾಕ್ತಾಳೆ. ಒಂದು ಫೋನ್ ಕೂಡ ಸಿಗತ್ತೆ, ಅದು ಕೂಡ ಮುಖ್ಯವಾಗಿದೆ ಇಲ್ಲಿ ಭಾರ್ಗವಿಗೆ. ಅದರ ಜೊತೆಗೆ ಇಲ್ಲಿ ಅರ್ಜುನ ಫಿಂಗರ್ ಪ್ರಿಂಟ್ ಇರ್ತಕ್ಕಂಥ ಒಂದು ಗ್ಲಾಸ್ ಕೂಡ ಭಾರ್ಗವಿ ಪಡ್ಕೊಂಡಿದ್ದಾಳೆ. ಕೊನೆಗೂ ಅದು ಎಲ್ಲವನ್ನ ಕೂಡ ಇನ್ಸ್ಪೆಕ್ಟರ್ ಪ್ರತಾಪ್ ಕೈಲಿ ಕೊಟ್ಟು ಅದನ್ನ ಟೆಸ್ಟ್ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾಳೆ. ಇತ್ತ ಕಡೆ ಜಿ.ಪಿ. ಪಾಟೀಲ್ ಶ್ಯಾಮ್ ಹತ್ರ ಕೇಸನ್ನ ಬಗ್ಗೆ ಎಲ್ಲಾನು ಕೂಡ ಕುಲಂಕುಷವಾಗಿ ಪರಿಶೀಲನೆ ಮಾಡ್ತಿದ್ಯಾ ಅಲ್ವಾ, ಯಾವುದೇ ರೀತಿಲೂ ಕೂಡ ತೊಂದರೆ ಇಲ್ಲ ಅಲ್ವಾ ಅಂದಾಗ, ಖಂಡಿತ ಸರಿ, ಭಾರ್ಗವಿ ಇಲ್ಲೇ ಇದ್ದಾಳೆ, ಯಾವುದೇ ಕೇಸಲ್ಲೂ ಕೂಡ ಮೂವ್ ಆನ್ ಆಗಿಲ್ಲ. ಜೊತೆಗೆ ಇಲ್ಲಿ ವಿಕ್ಕಿ ಸಾಯಿಸಿಲ್ಲ ಅಂದಮೇಲೆ ಮತ್ತಿನ್ಯಾರು ಸಂಧ್ಯಾನ ಸಾಯಿಸಿದ್ರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನದಲ್ಲಿದ್ದೀನಿ. ಆದರೂ ಕೂಡ ನಿಮಗೆ ಎಂತೆಂಥ ದೊಡ್ಡ ಕೇಸ್ ಇದೆ, ಬಟ್ ಈ ಕೇಸಿನ ಬಗ್ಗೆ ಯಾಕೆ ಇಷ್ಟು ತಲೆ ಕೆಡಿಸ್ಕೊತಿದ್ರ ಸರ್ ಅಂತ ಶ್ಯಾಮ್ ಕೇಳಿದಾಗ, ನಿಜ ಹೇಳಬೇಕು ಅಂದರೆ ಇದು ನಮ್ಮನೆ ಕೇಸ್ ಇದ್ದಾಗ, ವಿಕ್ಕಿ ಕೂಡ ನಮ್ಮ ಹುಡುಗನೇ ಅಂದಮೇಲೆ ನಮ್ಮನೆ ವ್ಯಕ್ತಿಗಳು ತೊಂದರೆಗೆ ಸಿಕ್ಕಾಕೊಂಡಾಗ ಬಚಾವ್ ಮಾಡಬೇಕಾಗತ್ತಲ್ವ ಅಂತ ಕೂಡ ಜಿ.ಪಿ. ಪಾಟೀಲ್ ಹೇಳ್ತಾರೆ. ಇದರ ನಡುವೆ ಯಾರು ಸಾಯಿಸಿರ್ಬೋದು ಅನ್ನೋ ವಿಷಯ ಬರ್ತದಾಗೆ ಅರ್ಜುನ್ ಎಂಟ್ರಿ ಕೊಟ್ಟು ವಿಕ್ಕಿ ಅಂತ ಹೇಳ್ತಾರೆ. ವಿಕ್ಕಿ ಅಲ್ವಾ ಸಾಯಿಸಿರುವುದು, ನಿಜ ಹೇಳಿಯಪ್ಪ, ವಿಕ್ಕಿ ಸಾಯಿಸಿದಾನೋ ಇಲ್ವೋ? ನನ್ನ ತಂಗಿ ಮದುವೆ ಆಗ್ತದೆ ಅವನ ಜೊತೆ. ಇದೇ ರೀತಿಯಾಗಿ ಅವನೇನಾದರೂ ತಪ್ಪು ಮಾಡಿದ್ದು ನಿಜ ಆದರೆ ಕೋರ್ಟು ಜೈಲು ಅಂತ ಹೋಗ್ಬೇಕಾಗತ್ತಾ? ದಯವಿಟ್ಟು ಹೇಳಿ, ವಿಕ್ಕಿ ನಿಜವಾಗ್ಲೂ ಸಾಯಿಸಲ್ವಾ ಅಂದಾಗ, ಎಲ್ಲಿಂದ ಬಂತು ಈ ಪ್ರೀತಿ? ಇಷ್ಟು ದಿನ ಕೆಲಸದವನ ತಂಗಿ ತಂಗಿ ಅಂತ ಬೀಗ್ತಿದ್ದ, ಇವತ್ತು ನೋಡಿದ್ರೆ ರೀತು ನಿನ್ನ ತಂಗಿ ಅಂತ ನೆನಪಾಗ್ಬಿಟ್ಲ ಅಂದಾಗ, ನಾನು ಯಾವತ್ತೂ ಕೂಡ ಎಲ್ರಿಗೂ ಕೂಡ ಒಳ್ಳೇದನ್ನೇ ಬಯಸ್ತೇನೆ, ಯಾರಿಗೂ ಕೂಡ ಕೆಟ್ಟದನ್ನ ಬಯಸೋನಲ್ಲ ನಾನು ಅಂತ ಅರ್ಜುನ್ ಹೇಳ್ತಾರೆ. ಆಗ ಇಲ್ಲಿ ಶ್ಯಾಮ್, ನೋಡಿ ಸರ್, ಈ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ತಗೊಳ್ಳಿ ಅರ್ಜುನ್ ಸರ್ ಅಂತ ವಿಡಿಯೋವನ್ನ ತೋರಿಸ್ತಾರೆ. ವಿಡಿಯೋದಲ್ಲಿ ಫಾರ್ಮ್ ಹೌಸ್ ಅಲ್ಲಿ ಇದ್ದಾರೆ ವಿಕ್ಕಿ. ಸಂಧ್ಯಾ ಸತ್ತಿದ್ದ ಹಿಂದಿಂದೆಲ್ಲ ಫಾರ್ಮ್ ಹೌಸ್ ಅಲ್ಲಿದ್ರು, ಬೆಳಗ್ಗೆವರೆಗೂ ಕೂಡ ಅವರು ಅಲ್ಲೇ ಇದ್ರು. ಇದಕ್ಕಿಂತ ಪ್ರೂಫ್ ಬೇಕಾ ವಿಕ್ಕಿ ಯಾವುದೇ ರೀತಿಯಲ್ಲೂ ಸಂಧ್ಯನ ಸಾಯಿಸಿಲ್ಲ ಅನ್ನೋದಕ್ಕೆ ಅಂತ ಶ್ಯಾಮ್ ಹೇಳಿದಾಗ, ಖಂಡಿತವಾಗ್ಲೂ ಇದು ನಿಜ ಆದ್ರೆ ಒಳ್ಳೇದು, ಯಾಕಂದ್ರೆ ನನ್ನ ತಂಗಿ ಮದುವೆ ಆಗ್ತದೆ ಅಂತ ಅರ್ಜುನ್ ಅನ್ಕೋತಾರೆ. ಮೊದಲು ಹೋಗಿ ಮದುವೆ ಬಗ್ಗೆ ನೋಡು ಅಂತ ಹೇಳಿ ಜಿ.ಪಿ. ಪಾಟೀಲ್ ಅರ್ಜುನನ್ನ ಕಳಿಸ್ಬಿಡ್ತಾರೆ. ಇತ್ತ ಕಡೆ ಅರ್ಜುನ, ಖಂಡಿತವಾಗ್ಲೂ ಸಂಧ್ಯಾ ಸಾಯಿಸಿದ್ದು ಯಾರು ಅನ್ನೋದನ್ನ ನಾನು ತಿಳ್ಕೊಂಡೇ ತಿಳ್ಕೊತೀನಿ, ಸಂಧ್ಯಾ ಸಾವಿಗೆ ನ್ಯಾಯ ಸಿಗ್ಲೇಬೇಕು, ಅದು ಯಾರೇ ಆಗಿರಲಿ, ಈ ಒಂದು ಮದುವೆ ಮುಗಿಲಿ, ಖಂಡಿತವಾಗ್ಲೂ ಅವರನ್ನ ಹೊರ ತಂದೆ ತರ್ತೀನಿ ಅಂತ ಅನ್ಕೋತಾರೆ. ಇತ್ತ ಕಡೆ ವಿಕ್ಕಿಗೆ ಎಂಗೇಜ್ಮೆಂಟ್ ಇನ್ನೂ ಕೂಡ ಮುಗ್ದು ಸ್ವಲ್ಪ ಹೊತ್ತಾಗಿಲ್ಲ, ಆಲ್ರೆಡಿ ಟೆನ್ಷನ್ ಶುರು ಆಗ್ತದೆ. ಹಾಗಿದ್ರೆ ಟೆನ್ಷನ್ ಕೊಡ್ತಿರೋರು ಯಾರಪ್ಪ ಅಂದ್ರೆ ಅನಾಮಿಕ ಕರೆ ಮಾಡ್ದಂತ ಲೇಡಿ. ಇಲ್ಲಿ ವಿಕ್ಕಿಗೂ ಕೂಡ ಕರೆ ಮಾಡಿದ್ದಾರೆ. ಜೆಪಿಗಾಯ್ತು, ಬೃಂದಾಗಾಯ್ತು, ಶಕ್ತಿಗಾಯ್ತು, ಈಗ ವಿಕ್ಕಿ ಸರ್ದೆ. ವಿಕ್ಕಿಗೆ ಕಾಲ್ ಮಾಡಿದೆ, ಏನಪ್ಪಾ ಸಂಧ್ಯಾನ ಸಾಯಿಸ್ಬಿಟ್ಟು ನೆಮ್ಮದಿಯಾಗಿ ಎಂಗೇಜ್ಮೆಂಟ್ ಆಗಿ ಸಂಸಾರ ಶುರು ಮಾಡ್ಬೋದು, ಮದುವೆ ಆಗ್ಬೋದು ಅಂತ ಏನು ಆರಾಮಾಗಿ ಇದ್ಬಿಟ್ಟಿದ್ಯಾ ಅಂತ ಕೇಳ್ತಿದ್ರೆ, ಯಾರು ನೀವು ಅಂತ ಕೇಳ್ತಿದ್ದಾನೆ ವಿಕ್ಕಿ. ಯಾರು ನಾನು ಅನ್ನೋದಲ್ಲ, ಸಂಧ್ಯಾನ ಸಾಯಿಸ್ಬಿಟ್ಟಿದ್ದೀನಿ ಅಂತ ಬೀಗ್ತಾ ಇದೆಯಲ್ಲ, ಸಂಧ್ಯಾ ನಿಜವಾಗ್ಲೂ ಸತ್ತಿದ್ದಾಳ? ಸಂಧ್ಯಾ ಸಾಯ್ತಿರುವುದಕ್ಕೆ ಏನದ? ಸಂಧ್ಯಾ ಸತ್ತಿಲ್ಲದೆ ಇರಬಹುದಲ್ವಾ? ಸಂಧ್ಯಾ ಸತ್ಯ ಇಲ್ವೇನೋ ಅನ್ನೋ ರೀತಿಯಲ್ಲಿ ಇಲ್ಲಿ ಅನಾಮಿಕ ಕರೆ ಮಾಡಿದಂಥ ಲೇಡಿ ಮಾತನಾಡ್ತಿದ್ದಾರೆ. ಈ ಒಂದು ಮಾತನ್ನ ಕೇಳಿದ್ದೆ, ಯಾರು ನೀನು ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ರೆ, ನಾನು ಯಾರು ಅನ್ನೋದು ಬೇಕಾಗಿಲ್ಲ, ದಿನಾ ಪಾಪ ಚೆನ್ನಾಗಿ ತಿಂದು ರೆಡಿ ಆಗ್ಬಿಡು, ಯಾಕಂದರೆ ಜೈಲ್ಗೆ ಹೋಗ್ಬೇಕಾಗತ್ತಲ್ವ, ಯಾವಾಗ ಜೈಲ್ಗೆ ಹೋಗ್ತೀಯ ಅಂತ ಹೇಳೋಕ್ಕಾಗೋದಿಲ್ಲ, ಖಂಡಿತ ಜೈಲು ವಾಸ ಕಟ್ಟಿಟ್ಟ ಬುತ್ತಿ ಅಂದಮೇಲೆ ದಿನ ರೆಡಿ ಆಗಿರು, ಯಾವಾಗಾದ್ರೂ ಜೈಲ್ಗೆ ಹೋಗ್ಬೋದು ನೀನು ಅಂತ ಹೇಳ್ತಾರೆ. ಇದರಿಂದ ವಿಕ್ಕಿಗೆ ಭಯ ಶುರುವಾಗ್ಬಿಡುತ್ತೆ. ಯಾರಪ್ಪ ಇದು, ಹಾಗಿದ್ರೆ ಸಂಧ್ಯಾ ಸತ್ತಿದ್ದು ಸುಳ್ಳ, ಹಾಗಿದ್ರೆ ನಾನೇ ನೋಡಿದ್ನಲ್ವ, ಇಲ್ಲ ಇಲ್ಲ ಸಂಧ್ಯಾ ಸತ್ತಿದ್ದಾಳೆ, ನಾನೇ ಅವಳು ಸತ್ತಿರುವುದನ್ನು ನೋಡಿದ್ನಲ್ಲ ಅಂತ ವಿಕ್ಕಿ ಅನ್ಕೋತಾರೆ. ಯಾರಿಗೆ ಇವಳ ಬಗ್ಗೆ ತಿಳ್ಕೊಳ್ಳೇಬೇಕು ಅಂತ ಹೇಳಿ ವಿಕ್ಕಿ ಆ ಅನಾಮಿಕ ಲೇಡಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಎತ್ತ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಆ ರೀತು ದುಡ್ಡು ಕೊಟ್ಟಂತ ರೌಡಿಯನ್ನ ಸೆರೆ ಹಿಡಿದಿದ್ದೆ, ಆತನನ್ನ ಹಿಗ್ಗಾಮುಗ್ಗ ಬಾರಿಸಿ ಸತ್ಯ ಬಾಯ್ ಬಿಡ್ಸೋಕೆ ನೋಡ್ತಿದ್ದಾರೆ. ಬಟ್ ಯಾವುದೇ ರೀತಿಯಲ್ಲೂ ಕೂಡ ಆ ವ್ಯಕ್ತಿ ಸತ್ಯ ಬಾಯ್ ಬಿಡ್ತಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಭಾರ್ಗವಿ ರೆಬೆಲ್ ಎಂಟ್ರಿ ಕೊಡ್ತಾರೆ. ಭಾರ್ಗವಿ ರೆಬೆಲ್ ಎಂಟ್ರಿ ಕೊಡ್ತಿದ್ದಾಗೆ ಆ ವ್ಯಕ್ತಿಯನ್ನ ಪ್ರಶ್ನೆ ಮಾಡ್ತಿದ್ದಾರೆ, ನೀನು ಯಾಕೆ ಮಾರ್ಕೆಟಿಗೆ ಬಂದಿದೆ ಅಂತ. ನಾನು ತರಕಾರಿ ತೆಗೆದುಕೊಳ್ಳುವುದಕ್ಕೆ ಬಂದಿದ್ದೆ ಅಂದಾಗ, ಹೌದು ಎಲ್ಲರೂ ಕೂಡ ಅಲ್ಲಿಗೆ ತರಕಾರಿ ತೆಗೆದುಕೊಳ್ಳುವುದಕ್ಕೇನೆ ಅಲ್ವಾ ಬರುವುದು ಅಂತ ಹೇಳ್ತಾರೆ. ಜೊತೆಗೆ ರೀತು ಹತ್ರ ದುಡ್ಡು ಯಾಕೆ ಇಸ್ಕೊಂಡೆ ಅಂದಾಗ, ಇಲ್ಲ ಇಲ್ಲ ನನ್ಗೆ ರೀತು ಯಾರು ಅನ್ನೋದೇ ಗೊತ್ತಿಲ್ಲ, ನಾನು ಏನೂ ಮಾಡೇ ಇಲ್ಲ, ನನ್ಗೆ ಅಚಾನಕ್ಕಾಗಿ ದುಡ್ಡು ಸಿಕ್ತು, ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ನಾನು ಏನೂ ತಪ್ಪೇ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಿದ್ದಾರೆ. ಹೌದಾ, ನೀನು ಹೀಗೆ ಹೇಳಿದ್ರೆ ಬಾಯ್ ಬಿಡುವುದಿಲ್ಲ ಅಂತ ಹೇಳಿದೆ. ಭಾರ್ಗವಿ ಸಾಕ್ಷಿಯನ್ನ ತಂದು ತೋರಿಸ್ತಾಳೆ, ನೀನು ಯಾಕೆ ಸಂಧ್ಯಾ ಸಾವಿನ ಜಾಗಕ್ಕೆ ಹೋಗಿದೆ ಅಂತ. ನನ್ಗೆ ಗೊತ್ತಿಲ್ಲ ಅಂದಾಗ ವಿಡಿಯೋ ತೋರಿಸ್ತಾರೆ. ವಿಡಿಯೋ ಸತ್ತಿರೋ ಜಾಗಕ್ಕೆ ಆ ವ್ಯಕ್ತಿ ಹೋಗಿದ್ದಾರೆ. ಹೋಗಿದ್ದನ್ನ ನೋಡಿದಂಥ ವ್ಯಕ್ತಿ ಇಲ್ಲ ಇಲ್ಲ ನಾನು ತಪ್ಪು ಮಾಡಿಲ್ಲ, ನಾನು ಸಂಧ್ಯಾನ ಸಾಯಿಸಿಲ್ಲ ಅಂತಿದ್ದಾರೆ. ಇದರಿಂದಾಗಿ ಭಾರ್ಗವಿಗೆ ಶಾಕ್ ಆಗ್ತದೆ. ಜೊತೆಗೆ ಈ ಕಡೆ ರೀತು ಹತ್ರ ದುಡ್ಡು ಕಿತ್ಕೋತಿರೋದೇ ಸಾಯಿಸಿದೀವಿ ಅಂತ. ಹಾಗಿದ್ರೆ ರೀತು ಹತ್ರ ಸಾಯಿಸಿದೀವಿ ಅಂತ ರೌಡಿಗಳು ಸಂಧ್ಯಾನ ಸಾಯಿಸೇ ಇಲ್ವಾ? ಹಾಗಿದ್ರೆ ಸಂಧ್ಯಾನ ಸಾಯಿಸಿದ್ಯಾರು ಅಥವಾ ಸಂಧ್ಯಾ ಸತ್ತೇ ಇಲ್ವಾ ಅನ್ನೋದಕ್ಕೆ ಉತ್ತರ ಸಿಗ್ಬೇಕಾಗಿದೆ. ಜೊತೆಗೆ ಈತ ಕಡೆ ಶಕ್ತಿ ಪ್ರಸಾದ್ಗೂ ಕೂಡ ಇನ್ಸ್ಪೆಕ್ಟರ್ ಅವರ ಒಂದು ಪರವಾಗಿರ್ತಕ್ಕಂಥ ಇನ್ಸ್ಪೆಕ್ಟರ್ ಕಾಲ್ ಮಾಡ್ತಾರೆ. ಸರ್, ನಾನು ವಿಕ್ಕಿ ಒಂದು ಈ ಕೇಸನ್ನ ಬಚಾವಾಗಬೇಕು ಅಂತ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದನ್ನ ಹುಡುಕ್ತಾ ಇದ್ದೀನಿ, ಬಟ್ ಎಷ್ಟೇ ಹುಡ್ಕಿದ್ರು ಕೂಡ ನಮ್ಗೆ ಯಾರು ಅನ್ನೋ ಸುಳಿವೇ ಸಿಗ್ತಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ, ಸಿಕ್ಕಿದ್ರೆ ಹುಡುಕಿ, ಇಲ್ಲ ಅಂದರೆ ಯಾವನ್ನು ಅಮಾಯಕನ್ ತಂದು ಹಾಕ್ತಿರೋ ಏನು ಮಾಡ್ತಿರೋ ಗೊತ್ತಿಲ್ಲ, ಬಟ್ ನನ್ನ ಮಗಂಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನನ್ನ ಮಗ ಈಗ ತಾನೇ ಅವನ ಹೊಸ ಬದುಕನ್ನು ಶುರು ಮಾಡ್ಕೊತಿದ್ದಾನೆ, ಅದಕ್ಕೆ ತೊಂದರೆ ಆಗಬಾರ್ದು, ನನ್ನ ನಂತರ ಬರುವುದು ಅವನೇ ಆಗಿರ್ತಾನೆ, ಮೊದಲು ಈ ಕೇಸ್ ಮುಗಿಬೇಕಾಗತ್ತೆ, ಕೇಸ್ ಮುಗೀತಿದ್ದಾಗೆ ನಮ್ಮ ತಪ್ಪಿಲ್ಲ ಅಂತ ಹೇಳಿ ಆಕೆಗೆ ಒಂದಷ್ಟು ದುಡ್ಡನ್ನ ಕೊಟ್ಟರೆ ಜನಗಳು ಕೂಡ ಇದನ್ನೆಲ್ಲವನ್ನ ಕೂಡ ಮರ್ತೋಗ್ತಾರೆ. ಅದನ್ನ ಬಿಟ್ಟು ಅದೇನಾದರೂ ನಮ್ಮ ಕುತ್ತಿಗೆಗೆ ಬಂದರೆ ಖಂಡಿತವಾಗ್ಲೂ ಕೂಡ ತೊಂದರೆ ಆಗತ್ತೆ. ನಿನ್ನನ್ನು ಆ ಜಾಗಕ್ಕೆ ನಿನ್ನನ್ನು ಅಪಾಯಿಂಟ್ ಮಾಡಿ ನಿನಗೆ ನಿಜವಾಗ್ಲೂ ಆ ಒಂದು ಜಾಗಕ್ಕೆ ಪ್ರಮೋಷನ್ ಹಾಕ್ಸಿರೋದು ಯಾಕೆ ಅಂತ ಅನ್ಕೊಂಡಿದ್ಯಾ? ನಮ್ಮ ಪರವಾಗಿ ಕೆಲಸ ಮಾಡಬೇಕು ಅಂತ ಅಂತ ಶಕ್ತಿ ಪ್ರಸಾದ್ ಹೇಳಿದಾಗ, ಹೌದು ಸರ್, ನಾನು ನಿಮ್ಮ ಪರವಾಗಿ ಕೆಲಸ ಮಾಡ್ತಿರೋದು, ಸರ್ಕಾರ ಸಂಬಳ ಕೊಡ್ತಾ ಇದ್ರು ಕೂಡ ಖಂಡಿತ ಎಲ್ಲವನ್ನ ಕೂಡ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಶಕುಂತಲ್ ಅವರು ಅರ್ಜುನನ್ನ ಪ್ರಶ್ನೆ ಮಾಡ್ತಿದ್ದಾರೆ, ನಿಜವಾಗ್ಲೂ ಈ ಮದುವೆನ ಮನಸ್ಸಿಂದಲೇ ಮಾಡ್ತಿದ್ಯಾ? ರೀತು ಇಷ್ಟಪಟ್ಲು ಅನ್ನೋ ಒಂದೇ ಕಾರಣಕ್ಕೆ ಆ ಕ್ರಿಮಿನಲ್ ಜೊತೆ, ವಿಕ್ಕಿ ಅಂತ ಕ್ರಿಮಿನಲ್ ಜೊತೆ ರೀತು ಮದುವೆ ಮಾಡ್ಸೋಕೆ ಹೋಗಿದ್ಯಾ? ಯಾಕಿಂತ ಡಿಸಿಷನ್ ತಗೋತಾ ಇದ್ಯಾ? ನಿಜವಾಗ್ಲೂ ಹೇಳು ಅಂತ ಕೇಳ್ತಿದ್ರೆ, ನಾನು ಏನು ಮಾಡ್ತಿದ್ನು ಅದನ್ನು ನನ್ನ ತಂಗಿ ಒಳ್ಳೇದಕ್ಕೋಸ್ಕರನೇ ಮಾಡ್ತಿದ್ದೀನಿ ಅಂತ ಅರ್ಜುನ್ ಹೇಳ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಭಾರ್ಗವಿ ಕೂಡ ಸತ್ಯ ಬಾಯ್ ಬಿಡಿಸೋ ಕಡೆ ಮುಂದಾಗಿದ್ರೆ, ಈ ಕಡೆ ಜಿ.ಬಿ. ಪಾಟೀಲ್ ಸಂಧ್ಯಾ ಸಾಯಿಸಿದ್ದು ಯಾರು ಅನ್ನೋದನ್ನ ತಿಳ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಆ ಕಡೆ ಭಾರ್ಗವಿ, ಈ ಕಡೆ ಭಾರ್ಗವಿ ಗಂಡ ಅರ್ಜುನ್ ಕೂಡ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದನ್ನ ತಿಳ್ಕೊಳ್ಳೋದ್ರ ಜೊತೆಗೆ ತನ್ನ ತಂಗಿ ರೀತು ಮದುವೆಯನ್ನ ವಿಕ್ಕಿ ಜೊತೆ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾರೆ. ಆದರೆ ಅನಾಮಿಕ ವ್ಯಕ್ತಿ ಮಾತ್ರ ಕಾಲ್ ಮಾಡಿದ್ದೆ, ಸಂಧ್ಯಾ ಸತ್ತಿಲ್ವಾ, ಸಂಧ್ಯಾ ನಿಜವಾಗ್ಲೂ ಬದುಕಿದಾಳ, ಸಂಧ್ಯಾ ಸಾವ ಆಗೇ ಇಲ್ವಾ ಅನ್ನೋ ರೀತಿಯಲ್ಲೆಲ್ಲ ಒಂದಷ್ಟು ಅಂಶಗಳನ್ನು ತೆರೆದಿಡ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಸಂಧ್ಯಾ ಸತ್ತಿಲ್ವಾ? ಹಾಗಿದ್ರೆ ಸತ್ತಿದ್ ಯಾರು ಅಲ್ಲಿ? ಹಾಗಿದ್ರೆ ಸಂಧ್ಯಾ ಸಾವ ಆಗಿಲ್ಲ ಅಂದ್ರೆ ಸಂಧ್ಯಾ ಎಲ್ಲಿದ್ದಾಳೆ? ಸಂಧ್ಯಾ ಎಲ್ಲಿದ್ದಾಳೆ ಅನ್ನೋ ಸುಳಿವು ಭಾರ್ಗವಿಗೆ ಸಿಗತ್ತಾ? ಅಥವಾ ಸತ್ಯವನ್ನ ಹೊರ ತೆಗಿಬೇಕು ಅನ್ನೋ ಕಾರಣಕ್ಕೆ ಅನಾಮಿಕ ವ್ಯಕ್ತಿ ಸಂಧ್ಯಾ ಬದುಕಿದ್ದಾಳೆ ಅನ್ನೋ ರೀತಿಯಲ್ಲಿ ಸುಳ್ಳು ಹೇಳ್ತಿದ್ದಾರ? ಏನಿರ್ಬೋದು ಸತ್ಯದ ಹಿಂದಿನ ಕಹಾನಿ ಏನು? ಇಲ್ಲಿ ಸಂಧ್ಯಾ ಸಾವಿನ ಕಹಾನಿ, ನಿಜ ಕಹಾನಿ ಹೊರಗಡೆ ಬರ್ತಿದ್ಯಾ? ಏನಾಗತ್ತೆ, ಏನಾಗಿದೆ ಮುಂದಿನ ವಿಡಿಯೋದಲ್ಲಿ ನೋಡಿ.